ಅದೇ ವಿಚಾರ ನಾವ್ ಹೇಳ್ತಕ್ಕಂಥದ್ದಿಷ್ಟೇ. ಕಳೆದ ತಿಂಗಳಿನಲ್ಲಿ ಏನು ಬೆಳಗಾಂನಲ್ಲಿ ಅಧಿವೇಶನ ನಡೀತು, ನಾವೆಲ್ಲ ಶಾಸಕರುಗಳು ಸಹ ಅಲ್ಲಿದ್ವಿ. ನಮ್ಮ ಪಕ್ಷದ ಇರ್ತಕ್ಕಂಥ ಯಾವುದೇ ಶಾಸಕರಲ್ಲೂ ಸಹ ಆ ಯಾವುದೇ ರೀತಿಯಾದಂತ ಭಾವನೆನೂ ಸಹ ಕಿಂಚಿತ್ತು ನಾವು ಯಾರು ಕಾಣಲಿಲ್ಲ. ನಮ್ಮ ಹದಿನೆಂಟು ಜನ ಶಾಸಕರು ಸಹ ಎಲ್ಲಿಯೂ ಕಿಂಚಿತ್ತು ಪಕ್ಷದ ಬಗ್ಗೆ ಅಸಮಾಧಾನ ಆಗ್ಲಿ, ಕುಮಾರಣ್ಣರವರ ಬಗ್ಗೆ ಅಸಮಾಧಾನ ಆಗ್ಲಿ, ಯಾವುದೇ ವಿಚಾರವೂ ಸಹ ಅಲ್ಲಿ ಪ್ರಸ್ತಾಪ ಇಲ್ಲ. ಎಲ್ಲರ ವಿಚಾರ ಒಂದೇ ಆಗಿತ್ತು, ನಾವೆಲ್ಲ ಜೊತೆಯಾಗಿ ನಿಲ್ಬೇಕು. ನಾವು ಹದಿನೆಂಟು ಜನ ಶಾಸಕರು ನಾವೇನಿದೀವಿ, ಅದೇ ರೀತಿಯಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ಮಾಜಿ ಶಾಸಕರುಗಳು, ಮಾಜಿ ಸಚಿವರು ಅವ್ರ ಜೊತೆ ನಿಂತು ಈ ಪಕ್ಷವನ್ನ ಕಟ್ಟತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅಂತಕ್ಕಂಥ ವಿಶ್ವಾಸ ನಮ್ಮ ಎಲ್ಲ ಹದಿನೆಂಟು ಜನ ಶಾಸಕರಲ್ಲೂ ಸಹ ಮನೋಭಾವನೆ ಇದೆ. ಈ ಭಾವನೆ ಹುಟ್ಟಾಕ್ತಾ ಇರ್ತಕ್ಕಂಥದ್ದು ಯಾಕೆ ಅಂತ ಹೇಳಿದ್ರೆ, ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ, ನಮ್ಮ ಸಹಕಾರ ಸಂಘಗಳ ಚುನಾವಣೆ, ಇದನ್ನೆಲ್ಲ ಎದುರಿಸ್ಬೇಕಲ್ಲ. ಈ ರೀತಿಯಾಗಿ ಪಕ್ಷವನ್ನ ನೈತಿಕವಾಗಿ ಕುಗ್ಗಿಸ್ಬೇಕು, ಬಲವನ್ನ ಕುಗ್ಗಿಸ್ಬೇಕು ಅಂತೇಳಿ ಈ ರೀತಿಯಾದಂತಹ ಊಹಾಪೋಹಗಳನ್ನ ಹರಿಬಿಟ್ಟಿದ್ದಾರೆ. ನಾವು ಹದಿನೆಂಟು ಜನನೂ ಸಹ ಗಟ್ಟಿಯಾಗಿದ್ದೇವೆ. ಕುಮಾರಣ್ಣರವರ ಕೈಯನ್ನ ಬಲಪಡಿಸ್ತೇವೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಏನ್ ಮೈತ್ರಿ ಇದೀವಿ, ನೂರಕ್ಕೆ ನೂರು ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಮುಂದಿನ ಚುನಾವಣೆ ಏನ್ ಎದುರಿಸ್ತೀವಿ, ನೂರಕ್ಕೆ ನೂರು ನಮ್ಮ ಮೈತ್ರಿ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ನಮ್ಮೆಲ್ಲರ ಆಶಯ ಒಂದೇ, ನಮ್ಮೆಲ್ಲರ ಆಶಯ ಈ ರಾಜ್ಯದಲ್ಲಿ ಮತ್ತೊಮ್ಮೆ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಶಯ. ಅದಕ್ಕೆ ಪೂರಕವಾಗಿ ನಾವೇನು ಹದಿನೆಂಟು ಜನ ಶಾಸಕರಿದ್ದೀವಿ, ನಮ್ಮ ಪಕ್ಷದ ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು, ಹಿರಿಯ ಮುಖಂಡರುಗಳು ಏನಿದ್ದಾರೆ ಅವರೆಲ್ಲರ ಸಂಪೂರ್ಣ ಸಹಕಾರ, ಸಂಪೂರ್ಣ ಬೆಂಬಲ ಕುಮಾರಣ್ಣ ಅವ್ರ ಜೊತೆಗಿದೆ. ಜೊತೆಗೆ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಾವು ನೋಡ್ತಾ ಇದ್ದೇವೆ. ನಿಖಿಲ್ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಈ ರಾಜ್ಯದ ರಾಜ್ಯಾಧ್ಯಕ್ಷ ಆಗ್ಬೇಕು ಅಂತಕ್ಕಂಥ ವಿಚಾರವನ್ನು ಸಹ ಅನೇಕ ಮಾಧ್ಯಮಗಳು ಇವತ್ತು ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥ ನಾವು ನೋಡಿದ್ದೇವೆ. ನಾವು ಸಹ ಹಲವಾರು ಬಾರಿ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಇವತ್ತು ಕೇವಲ ಕರ್ನಾಟಕ ರಾಜ್ಯಕ್ಕಷ್ಟೇ ಸೀಮಿತವಾಗಿಲ್ಲ, ಇಡೀ ದೇಶದ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಸಚಿವರಾಗಿದ್ದಾರೆ. ನಾವು ಮೊನ್ನೆ ಕಳೆದ ತಿಂಗಳು ನಮ್ಮ ಭಾಗದ ಕೆಲವು ರೈತರು ಜೊತೆಗೆ ನಾವೇನು ಕುಮಾರಣ್ಣ ಅವ್ರನ್ನ ಭೇಟಿ ಮಾಡಿದ್ವಿ. ನಮ್ಮ ತಂಬಾಕು ಬೆಳೆಗಾರರ ಒಂದು ನಿಯೋಗವನ್ನ ಅವತ್ತು ನಾವು, ಮಹೇಶ್ ಅಣ್ಣ ಅವರು, ಮಹಾದೇವಣ್ಣ ಅವರು, ಜೊತೆಗೆ ಇನ್ನು ನಮ್ಮ ಮುಖಂಡಗಳೆಲ್ಲರೂ ಸಹ ನಮ್ಮ ತಂಬಾಕು ಬೆಳೆಗಾರರ ನಿಯೋಗವನ್ನ ಬೆಂಗಳೂರು ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು ಕುಮಾರಣ್ಣ ಅವರು. ನಾವು ಕರ್ಕೊಂಡು ಹೋಗಿದ್ವಿ. ಅಲ್ಲೇ ನಮ್ಮ ಕೇಂದ್ರ ಸರ್ಕಾರದ ಸಚಿವರಾದಂತ ಪಿಯೂಷ್ ಗೋಯಲ್ ಅವ್ರಿಗೆ ಕರೆಯನ್ನ ಮಾಡಿ ಅವ್ರ ಅಪಾಯಿಂಟ್ಮೆಂಟ್ ನ ತೆಗೆದುಕೊಂಡು ನಮ್ಮನ್ನೂ ಸಹ.